ನೋಡಿ, ಮೈಸೂರಿಗೆ ಹೋಗಿ ಬರುವಾಗ ದಶಪಥ ರೋಡ್ ಇದೆಯಲ್ಲ, Mysore Bengaluru Bengaluru Mysore, Audi car ಏನಾಗಿದೆ, ಮೈ ಬೆಂಗಳೂರು ಕಡೆಯಿಂದ Mysore ಕಡೆ ಹೋಗ್ತಾಯಿದೆ. ಈ ಮೈಸೂರಿಂದ ಬೆಂಗಳೂರು ಕಡೆ ಮಹೀಂದ್ರ ಹೋಗ್ತಾಯಿದೆ ಎಲೆಕ್ಟ್ರಿಕ್ ವೆಹಿಕಲ್ಲು. ಬೆಂಗಳೂರಿಂದ ಏನು ಆಡಿ ಕಾರ್ ಇದೆಯಲ್ಲ, ಅಪೋಸಿಟ್ ರೂಟಲ್ಲಿ ಕ್ರಾಸಾಗಿ ಬಂದುಬಿಟ್ಟಿದೆ, ಸ್ಪೀಡಲ್ಲಿ ಕಂಟ್ರೋಲ್ ಬರಲಿಲ್ಲ. ಅದು ಏನು ಮಾಡಿಬಿಟ್ಟೆ, ಡಿವೈಡರ್ ಪಕ್ಕದಲ್ಲಿ ಇದೆಯಲ್ಲ ಒಂದು ಡಿವೈಡರ್ ಥರ ನಮ್ಮದು ಬೆಂಗಳೂರು Mysore ಮಿಡಲಲ್ಲಿ, ಆ ಡಿವೈಡರ್ ಟಚ್ ಆಗಿಬಿಟ್ಟು ಮೇಲ್ಗಡೆ ಆ ಸೈಡಿಂದ ಈ ಸೈಡ್ ಬಂದಿದೆ. ಅಂದರೆ ಮೈ ಬೆಂಗಳೂರಿಂದ Mysore ಹೋಗೋ ರೋಡಿಂದ ಮೈಸೂರಿಂದ ಬೆಂಗಳೂರು ಹೋಗೋ ರೋಡ್ ಕಡೆ ಬಂದುಬಿಟ್ಟಿದೆ. ಆ ಟೈಮಲ್ಲಿ ಏನಾಗಿದೆ, ಇಲ್ಲಿ ಮೈಸೂರಿಂದ ಮಹೀಂದ್ರ ವೆಹಿಕಲ್ ಕಾರ್ ಹೋಗ್ತಿತ್ತಲ್ಲ, ಅದಕ್ಕೆ ಬಂದುಬಿಟ್ಟು ಟಚ್ ಆಗಿದೆ. ಅದು ಅಲ್ಲಿ ಒಂದು ಕಟ್ಟೆ ಥರ ಇದೆ, ಅಲ್ಲಿ ಟಚ್ ಆಗಿಬಿಟ್ಟು ಬಾನೆಟ್ ಅಂಬುದು ಅಲ್ಲೇ ಉಚ್ಕೊಂಡು ಬಿದ್ದಿದೆ. ಗಾಡಿ ಎರಡು ರೊಟೇಟ್ ಆಗಿಬಿಟ್ಟು ಮಹೀಂದ್ರ ಟಚ್ ಆಗಿದೆ. ಮಹೀಂದ್ರ ಟಚ್ ಆದ ತಕ್ಷಣ ಸೈಡಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟಿದೆ. ನೋಡಿ ಇಲ್ಲಿ ಯಾವ ಥರ ಇದೆ ಅಂತ ನೋಡಿ. ಇಲ್ಲಿ ಆಡಿ ಕಾರ್ ಇದು ನೋಡಿ, ಫ್ರಂಟು ಬ್ಯಾಕು ಏನೂ ಇಲ್ಲ. ಇಲ್ಲಿ ನೋಡಿ ಬಾನೆಟ್ ಬಿದ್ದೆ ಫ್ರಂಟು, ಅಷ್ಟು ಎಷ್ಟು ಜೋರಾಗಿ ಬಂದಿದೆ ಅಂತ. ಗಾಡಿಯವರೆಲ್ಲ ನಿಂತಿದ್ದಾರೆ, ಅಲ್ಲಿಂದ ಬಂದಿದೆ ಅದು. ಆ ಮಹೀಂದ್ರ ಮೈಸೂರಿಂದ ಹೋಗ್ತಿತ್ತು. ಅಲ್ಲಿ ನೋಡಿ ಇವಾಗ ಮಹೀಂದ್ರ ಕಾರ್ ನೋಡಿ ಈ ಸೈಡು, ಇವರಿಬ್ರದ್ದು ಕಾರ್ ಇದು ನೋಡಿ. ಪೊಲೀಸ್ ಕೇಳ್ತಾರೆ ಏನಾಯಿತು ಅಂತೇಳಿ. ನೋಡಿ ಫ್ರಂಟಲ್ಲಿ ಅಷ್ಟೇ ಆಗಿದೆ. ಸ್ವಲ್ಪ ಯಾರೇ ಇರಲಿ ನಿಧಾನವಾಗಿ ಹೋಗಿ, ಏನು ಏಯ್ಟಿ ನೈಂಟಿ ಕೊಟ್ಟಿದ್ದಾರೆ, ಬಟ್ ಎದುರುಗಡೆ ಬರೋರು ಮಾಡಿದ್ದಾರೆ ತಪ್ಪು ಮಾಡಲಿ. ಬಟ್ ಯಾರು ಈ ಥರ ಅನ್ವಾಂಟೆಡಾಗಿ ಸ್ಪೀಡಾಗಿ ಬರ್ತಾರೆ, ಬಂದ ತಕ್ಷಣ ಏನು ಮಾಡೋಕ್ಕಾಗಲ್ಲ. ಅಪೋಸಿಟ್ ಸ್ವಲ್ಪ ನಾವು ಕಂಟ್ರೋಲ್ ಹೋಗಿದ್ರೆ, ಯಾಕಂದರೆ ನಮ್ಮ ಮನೆಯಲ್ಲಿ ಯಾರು ಫ್ಯಾಮ್ಲಿ ಕಾಯ್ಕೊಂಡು ಕೂತ್ಕೊಂಡಿರ್ತಾರೆ, ಯಾರು ಬರ್ತಾ ಇದ್ದಾರೆ ಅಂತೇಳಿ ಮನೆಯಿಂದ. ನೀವು ಹೋಗಿರ್ತೀರ ಮನೆಗೆ ಹೋಗಿ ಸೇರ್ಬೇಕಂತೇಳಿ, ಬಟ್ ಅಪೋಸಿಟ್ ಬರೋ ಟೈಮ್ ಕೆಟ್ಟಿದ್ದಾಗ ಏನು ಮಾಡೋಕ್ಕಾಗಲ್ಲ. ಬಟ್ ಯಾರಿಗೂ ಏನು ಪ್ರಾಣಹಾನಿ ಆಗಿಲ್ಲ ಅದರಲ್ಲಿ. ಯಾಕಂದರೆ ನಮ್ಮ ಎದುರುಗಡೆ ಆಂಬುಲೆನ್ಸು ಬಂತು, ಪೊಲೀಸು ಬಂದರು. ಯಾಕೆ ಆಂಬುಲೆನ್ಸಲ್ಲೇ ಸ್ಟಾಪಾಗಿ ನಿಂತ್ಕೊಂಡ್ಬಿಡ್ತು, ಅವರು ಏನು ಮುಂದೆ ಮೂವ್ ಮಾಡಲಿಲ್ಲ, ಯಾಕೆ ಯಾರಿಗೂ ಏನೂ ಆಗಿರಲಿಲ್ಲ ಆ ಗಾಡೀಲಿ. ಬಟ್ ಏರ್ ಬ್ಯಾಗ್ ಇಬ್ರದ್ದು ಓಪನ್ ಆಗಿದ್ವು. ಬಟ್ ಗಾಡಿ ಮಾತ್ರ ಭಾಳ ಡ್ಯಾಮೇಜ್ ಆಗಿದೆ. ಸ್ವಲ್ಪ ಯಾವಾಗೇ ಇರಲಿ ನೋಡಿದ್ದು ನಾವು ಬೆಳಗ್ಗೆ ಮೈಸೂರಿಗೆ ಹೋಗ್ತಿರುವಾಗ ಆಗಿ ಇರ್ತಕ್ಕಂಥ ವ್ಯೂ ಇದು. ಯಾರೇ ಇರಲಿ ಗಾಡಿ ಸ್ವಲ್ಪ ನಿಧಾನವಾಗಿ ಹೋಗಿ, ಒಂದು ಏಯ್ಟಿ ನೈಂಟಿ ಹಂಡ್ರೆಡ್ ಸ್ಪೀಡ್ ಕೊಟ್ಟಿದ್ದಾರೆ ಅಂದರೆ ಅದೇ ಸ್ಪೀಡಲ್ಲಿ ಹೋಗೋಣ. ಸ್ವಲ್ಪ ಕೇರ್ಫುಲ್ಲಾಗಿ, ಎದುರುಗಡೆ ನಮ್ಮ ನಮ್ಮಿಂದ ಬೇರೆದವ್ರಿಗೆ ಯಾರಿಗೂ ತೊಂದರೆ ಆಗೋದು ಬೇಡ, ಅವರಿಂದ ತೊಂದರೆ ಆಗೋದು ಬೇಡ. ಏನೋ ಗಾಡಿ ಬ್ರೇಕ್ ಡೌನ್ ಆಗಿದೆ, ಇನ್ ಕೇಸ್ ಆಗಿದೆ ಅಂದರೆ ಅದು ಏನೋ ಇವಾಗೂ ಏನಾಗಿದೆ ಅಂತ ಗೊತ್ತಿಲ್ಲ, ಅದು ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ ಅಲ್ಲಿ ಯಾವ ಥರ ಏನಾಗಿದೆ ಅಂಥೇಳಿ. ಸ್ವಲ್ಪ ಯಾರೇ ಇರಲಿ ಸ್ವಲ್ಪ ನಿಧಾನವಾಗಿ ಗಾಡಿಯನ್ನು ಓಡಿಸಿ <clears throat> eighty ninety ಸ್ಪೀಡಲ್ಲಿ ಪರವಾಗಿಲ್ಲ, ರೋಡ್ ಇರೋದೇ ಅದೇ ಸ್ಪೀಡಲ್ಲಿ, ನಾವು ಸ್ಲೋನು ಹೋಗೋಕ್ಕಲ್ಲ, ಜಾಸ್ತಿ ಸ್ಪೀಡು ಹೋಗೋಕ್ಕಾಗಲ್ಲ. ಬಟ್ ಆಗಿದೆ ಇವತ್ತು. ನಾ ಇದರಲ್ಲಿ ಟ್ಯೂನ್ ಮ್ಯೂಟ್ ಮಾಡಿದ್ದೀನಿ, ಯಾಕಂದ್ರೆ ಕಾಪಿರೈಟ್ ಬರ್ತದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ನಿಧಾನ ಹೋಗಿ ನಮ್ಮ ಕಂಟ್ರೋಲಲ್ಲಿ ಹೋಗೋಣ. ಯಾರಿಗೂ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಬೇಡ, ನಮ್ಮಿಂದ ಇಂದ್ರ ಇನ್ನೊಬ್ರಿಗೆ ತೊಂದರೆ ಮಾಡೋದೇ ಬೇಡ. ಯಾಕಂದ್ರೆ ನಮ್ಮ ಕಂಟ್ರೋಲಲ್ಲಿ ನಾವು ಹೋಗೋಣ. ಏನೋ ಬೈ ಚಾನ್ಸ್ ಆಗಿದೆ ಗಾಡಿ ಬ್ರೇಕ್ ಡೌನ್ ಆಗಿಬಿಟ್ಟು ಫ್ರಂಟ್ ಬಂದು ಏನೋ ಆಗಿದೆ ಅಂದರೆ ಅದು ಅಡ್ಜಸ್ಟ್ ಓಕೆ. ಬಟ್ ಅನ್ವಾಂಟೆಡ್ ಆಗಿ ನಾವು ನಮ್ಮ ಕಂಟ್ರೋಲಲ್ಲಿ ಇಲ್ದೇ ಗಾಡಿ ಓಡ್ಸೋಕೆ ಹೋಗ್ಬಿಟ್ಟು ಇನ್ನೊಬ್ರಿಗೆ ತೊಂದರೆ ಮಾಡೋದು ಯಾರಿಗೂ ಬೇಡ. ಇದು ಇದರಲ್ಲಿ ನಮ್ಮ Mysore ಬೆಂಗಳೂರು ಏನೇನಾಯಿತು, ಮೈಸೂರಿಗೆ ಹೋಗಿದ್ವಿ ಅಲ್ಲ ಸಂಡೇ, ಅದು ಏನೇನಾಗಿದೆ ಅಂತೆಲ್ಲ ಈ ಬ್ಲಾಗಲ್ಲಿದೆ. ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಯಾರು.
ಯಾರ್ಯಾರು ಮಾಡಿಲ್ಲ ಅವರೆಲ್ಲ ಮಾಡ್ಕೊಳ್ಳಿ ಪ್ಲೀಸ್, ನಮಗೂ ಸಪೋರ್ಟ್ ಮಾಡಿ. ನಮ್ಮದು ಪ್ರತಿ ನಮ್ಮದು ಬ್ಲಾಗ್ ಬರ್ತಾ ಇರುತ್ತೆ ನಮ್ಮದು. ಸ್ವಲ್ಪ ನೋಡಿ ಇವತ್ತು ಮೈಸೂರಿಗೆ ಹೋಗಿ ಏನೇನು ಬಿಟ್ಟಾಗಿದೆ, ಏನೇನಾಗಿದೆ, ಏನೇನಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಮೈಸೂರಿಂದ ನಾವು ಇವತ್ತು ನಂಜನಗೂಡು ಪ್ಲ್ಯಾನ್ ಮಾಡಿದ್ದೀವಿ. ಮೈಸೂರಿಗೆ ಹೋಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಂತಿತ್ತು. ಮತ್ತು ನಮ್ಮ ಅಣ್ಣ ನಮ್ಮ ತಮ್ಮ ಅಂದರು ಸರಿ ನಂಜನಗೂಡು ಹೋಗೋಣ ಅಂತೇಳಿ. ಅಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಅಲ್ಲ, ಅದಕ್ಕೋಸ್ಕರ ನಂಜನಗೂಡು ಹೋಗೋಣ ಅಂದ್ಬಿಟ್ಟು ನಂಜನಗೂಡು ಹೋಗಿದ್ವಿ. ಅಲ್ಲೂ ವ್ಯೂ ತೆಕ್ಕೊಂಡಿದ್ವಿ. ಸ್ವಲ್ಪ ಅಲ್ಲಿ ಸ್ವಲ್ಪ ಕೆಲವೊಂದು ದೇವಸ್ಥಾನದ ವೀಡಿಯೋ ರಿಸ್ಟ್ರಿಕ್ಷನ್ ಇರ್ತಾವೆ, ಸ್ವಲ್ಪ ಅಲ್ಲೂ ನಮಗೂ ಮಾಡೋಕ್ಕಾಗಲ್ಲ. ನೋಡ್ಕೊಂಡು ಬರ್ತೀವಿ, ಒಳಗಡೆ ಹೋಗಿ ಬಂದುಬಿಟ್ಟು ಹೊರಗಡೆ ಬರ್ತೀವಿ. ಯಾಕೆ ಅವ್ರಿಗೂ ಅವರೊಂದು ನಮ್ಮದು ಒಂದು ಇಂಟೆ ಅವ್ರದ್ದು ಒಂದು ಇಂಟೆನ್ಷನ್ ಇರುತ್ತಲ್ಲ ದೇವಸ್ಥಾನದ್ದು ಸಂಸ್ಥೆದು. ಸುಮ್ಮನೆ ಅವರಿಗೂ ಈಗೋ ಹರ್ಟ್ ಮಾಡೋದು ಬೇಡ. ನಾವು ಯಾಕೆ ಸುಮ್ಮ ಸುಮ್ಮನೆ ನಮ್ಮ ಒಂದು ವೀಡಿಯೋಗೋಸ್ಕರ ಅವ್ರದ್ದು ಬೇಡ, ಅದೊಂದು ಪದ್ಧತಿ ದೇವ್ರಿಗೆ ಎದುರು ಹಾಕೊಂಡು ಮಾಡೋಕ್ಕಿಂತ ಬೇಡ. ಎಲ್ಲಾದರೂ ಹೋಗಿದ್ರೆ ನಮ್ಗೆ ಇರುತ್ತಲ್ಲ ಮಾಡೋಕ್ಕೆ, ಆ ಬ್ಲಾಗ್ ಮಾಡೋಣ. ಯಾಕೆ ದೇವಸ್ಥಾನದ ದೇವ್ರದ್ದು ವಿಗ್ರಹ ಫೋಟೋ ತೆಗಿಬೇಡ ಅಂತ ಅಲ್ಲಿ ಇಲ್ಲಿ ಪೋಸ್ಟ್ ಮಾಡಿರ್ತಾರೆ. ಆ ಪ್ಲೇಸಲ್ಲಿ ಮಾತ್ರ ನಾವು ಏನೂ ಮಾಡೋಕ್ಕೆ ಬರಲ್ಲ. ಯಾಕೆ ಒಳಗಡೆ ಕ್ಯೂ ಅದು ಅಲ್ಲಿ ಗಂಟೆ ತಗೊಳ್ಬೋದು, ಗರ್ಭಗುಡಿ ತನಕ ತಗೊಳ್ಬೋದು. ಗರ್ಭಗುಡಿ ಒಳಗಡೆಯಿಂದ ನಮಗೆ ತೆಗಿಯೋಕ್ಕೆ ಚಾನ್ಸ್ ಇರಲ್ಲ. ಯಾಕಂದ್ರೆ ನಂಜನಗೂಡು ದೇವಸ್ಥಾನ ಅದೇ ಥರ ಐತೆ, ಚಾಮುಂಡಿ ದೇವಸ್ಥಾನ ಕೆಲವೊಂದು ಕೆಲವೊಂದು ನಾಲ್ಕೈದು ದೇವಸ್ಥಾನ ಐತೆ ನನ್ನ ಬ್ಲಾಗಲ್ಲಿ. ಬಟ್ ಎಲ್ಲದಕ್ಕೂ ಅದೇ ಥರ ಕಂಡೀಷನು. ಯಾಕೆ ಒಳಗಡೆ ತೆಗಿಯಂಗಿಲ್ಲ. ಯಾಕೆ ನಮ್ಮ ಮನೇಲಿ ಕೆಲವೊಂದು ಥರ ಸೇಫ್ಟಿ ಇರುತ್ತಲ್ಲ, ಅವ್ರ ಸೇಫ್ಟಿಗೋಸ್ಕರ ಬೇಡ ದೇವಸ್ಥಾನ ಟ್ರಸ್ಟ್ಗೆ ತೊಂದರೆ ಮಾಡೋದು. ಈಗ ನೋಡಿ ನಾವು ಮೈಸೂರಿಂದ ಬೆಂಗಳೂರು, ಬೆಂಗಳೂರಿಂದ ಮೈಸೂರು ಹೋಗ್ತಾ ಇರೋ ಇವು. ಅದು ಮೊದಲೇ ಫಸ್ಟಲ್ಲಿ ಹಾಕಿಲ್ಕಿಪ್ಪ ಅದು ಮೈಸೂರಿಂದ ಬೆಂಗಳೂರು ಬರೋ ಇವು. ಅದು ಬರೋ ಟೈಮ್ನಲ್ಲಿ ಆಗಿರೋ ಮಳೆ ಕೂಡ ಬರ್ತಿತ್ತು ಆ ಬ್ಲಾಗ್ ಆ ಟೈಮಲ್ಲಿ, ಆ ಟೈಮ್ ಸಮಯದಲ್ಲಿ ಆಗಿರೋದು ಅದು. ಬಟ್ ಮೈಸೂರಲ್ಲಿ ಮಳೆ ಇರಲಿಲ್ಲ. ಸ್ವಲ್ಪ ಮುಂದ್ಗಡೆ ಒಂದು ಶ್ರೀ ಇದು Ramnagar ಹತ್ರ ಆಗಿರೋದು ಅದು. Ramnagar ಹತ್ರ, Ramnagar ಶ್ರೀರಂಗಪಟ್ಟಣ ಮಧ್ಯದಲ್ಲಿ ಆಗಿರೋದು ಅದು. ನೋಡಿ ಶ್ರೀರಂಗಪಟ್ಟಣ ಹೋಗ್ತೀವಿ. ಶ್ರೀರಂಗಪಟ್ಟಣ ಹೋದ ಮುಂದ್ಗಡೆ ಕ್ಲಿಪ್ ಬರುತ್ತೆ ಶ್ರೀರಂಗಪಟ್ಟಣದು. ಅಲ್ಲೂ ವ್ಯೂ ಚೆನ್ನಾಗಿ. ಶ್ರೀರಂಗ ಶ್ರೀರಂಗಪಟ್ಟಣ ಆದಮೇಲೆ ನಂಜನಗೂಡು ಹೋಗಿದ್ದಲ್ಲ, ನಂಜನಗೂಡಲ್ಲೂ ಕ್ಲಿಪ್ ಚೆನ್ನಾಗಿ ಬಂದಿದ್ದಾವೆ ಅದು. ಅಲ್ಲೂ ನದಿ ಸಮ್ ನೋಡ್ಕೊಂಡ್ಬಿಟ್ಟು ಅಲ್ಲೂ ವೆದರ್ ಚೆನ್ನಾಗಿದೆ. ಯಾರ್ಯಾರು ಹೋಗಿಲ್ಲ ದಕ್ಷಿಣ ಕಾಶಿ ಅಂತ ಕರೀತಾರೆ ಅದಕ್ಕೆ, ದಕ್ಷಿಣ ಕಾಶಿಗೆ ಹೋಗ್ಬೋದು, ಹೋಗಿ ಬನ್ನಿ. ನಾವು ಹಾಗೆ ಬೈ ಚಾನ್ಸ್ ಹೋಗಿದ್ದು ಚಾಮುಂಡಿ ಅಂದ್ಕೊಂಡ್ಬಿಟ್ಟು ನಂಜನಗೂಡು ನೋಡಿಕೊಂಡು ಬಂದಿರೋದು, ಇಷ್ಟ ಆಯಿತು. ನಾವು ಮೈಸೂರು ಹೋಗ್ಬೇಕಾದ್ರೆ ಸ್ವಲ್ಪ ಮೋಡ ಎಲ್ಲ ಇತ್ತು, ಸ್ವಲ್ಪ ಕ್ಲೈಮೇಟ್ ಚೆನ್ನಾಗಿತ್ತು ಮೈಸೂರು ಹೋಗಂಟ. ಮೈಸೂರು ಹೋದ್ಮೇಲೆ ಬಿಸಿಲು ಜಾಸ್ತಿ ಆಗಿಬಿಡ್ತು. ಬಿಸಿಲೆಲ್ಲ ಹಂಗೆ ಸುತ್ತಾಡಿದ್ವಿ, ಏನು ಮಾಡೋಕ್ಕಾಗಲ್ಲ. ಹ್ಞೂ ನೋಡಿ ಇದು ಮೈಸೂರು ಎಂಟ್ರೆನ್ಸ್. ಇವಾಗ ಮೈಸೂರು ಸ್ಟಾರ್ಟ್ ಆಯ್ತು ಇಲ್ಲಿಂದ ಸಿಟಿ. ಹಳ್ಳಿ ನಿಧಾನ ನಿಧಾನ ಮೈಸೂರು ಇನ್ನೊಂದು ಸ್ವಲ್ಪ ಇದೆ. ಇದು ನಂಜನಗೂಡು ರೋಡ್ ಇವಾಗ. ನಂಜನಗೂಡು ರೋಡು ನಂಜನಗೂಡು ರೋಡು ಅಷ್ಟೇನು ಚೆನ್ನಾಗಿಲ್ಲ, ಬಟ್ ಅವ್ರು ಮಾಡ್ಬೋದಿತ್ತು. ಮೈಸೂರು ಸಮೀಪ ಇದೆಯಲ್ಲ ನಂಜನಗೂಡಿಗೆ, ಟೋಲ್ಗೇಟ್ ಇಟ್ಟಿದ್ದಾರೆ, ಬಟ್ ಅಲ್ಲಿ ರೋಡು ಅಷ್ಟೇನು ಅನ್ನಿಸ್ಲಿಲ್ಲ ನನಗೆ. ಕೆಲವೊಂದು ಇದಾವೆ, ಬಟ್ ನಂಜನಗೂಡಲ್ಲಿ ರೋಡ್ ಚೆನ್ನಾಗಿದಾವೆ ಸಿಟಿ ಒಳಗಡೆ. ಸಿಟಿ ಹೊರಗಡೆ ನೋಡಿ ನಂಜನಗೂಡು ಇದು ಮುಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಅದೇ ನಂಜನಗೂಡು ದೇವಸ್ಥಾನ ಅದು, ವೆಂಕಟೇಶ್ವರ ಸ್ವಾಮಿ. ನಾನು ಫಸ್ಟ್ ಟೈಮ್ ಹೋಗ್ತಿರೋದು. ನೋಡಿ ನಮ್ಮ ತಮ್ಮ ಮುಂದ್ಗಡೆ ಹೋಗ್ತಾ ಇದ್ದಾನೆ.
ಜನ ಭಾಳಷ್ಟು ಜನ ಬರ್ತಾರೆ ಇಲ್ಲಿ. ನೋಡಿ, ಅದು ಪಲ್ಲಕ್ಕಿ, ರಥ, ಅದು ತೇರು ಎಲ್ಲ ಹೂವು ಏನು ಬಟ್ಟೆಯಲ್ಲಿದೆ ಅದು. ಅಲ್ಲಿ ಮುಂದ್ಗಡೆ ಗೋಪುರ ಇದೆ. ಬಟ್ ಜನ ಜಾಸ್ತಿ ಇದ್ರು ನಾವು ಹೋದಾಗ. ಏನು ಮಾಡೋಕ್ಕಾಗಲ್ಲ, ಹೋಗೋದು. ಬೆಳಗ್ಗೆನ ಬೆಸ್ಟ್, ಪರವಾಗಿಲ್ಲ, ಜನ ಕಮ್ಮಿ ಇದ್ರು. ಒಳಗಡೆ ಹೋಗ್ತೀವಿ, ಯಾವ ಸೈಡ್ ಅಂತ ಗೊತ್ತಿರಲಿಲ್ಲ, ಸ್ವಲ್ಪ ಕೇಳ್ಕೊಂಡ್ಬಿಟ್ವಿ. ಹೋಗಿ ಸ್ವಲ್ಪ ಈ ಸೈಡಲ್ಲಿ ಇದೆ ನೋಡಿ, ಆ ಸೈಡಲ್ಲಿ ಹೋಗ್ಬಿಟ್ಟು ನೋಡಿ ಎದುರುಗಡೆ ಗೋಪುರ. ಒಂದು ದೇವಸ್ಥಾನ ಇಷ್ಟ ಆಯ್ತು, ಚೆನ್ನಾಗಿದೆ ದೇವಸ್ಥಾನ, ಏನಿಲ್ಲ. ಎಲ್ಲ ಕಲ್ಲಲ್ಲಿ ಒಂದೊಂದು ವಿಗ್ರಹಗಳಿದಾವೆ ನೋಡಿ. ಇಲ್ಲಿ ಒಳಗಡೆ ಹೋಗೋ ಟೈಮ್ನಲ್ಲಿ ಯಾವ ಥರ ಇದೆ ಅಂತ ತಿಳ್ಕೊಂಡು. ಏನೋ ಜಾತ್ರೆ, ಮೊನ್ನೆ ಜಾತ್ರೆ ಐತಲ್ಲ, ಅದಕ್ಕೋಸ್ಕರ ಇದೆಲ್ಲ ಹಾಕಿದ್ದಾರೆ, ಏನೋ ಗೊತ್ತಿಲ್ಲ.
Nanjundeshwara. I see.
ನಾವು ಹೋಗ್ತಿದ್ವಿ, ಎಲ್ಲರೂ ಅದ್ರಲ್ಲಿ ಹೋಗ್ತಿದ್ವಿ ನಾವೆಲ್ಲ ಫುಲ್ ಫ್ಯಾಮಿಲಿ ಕಾರಲ್ಲಿ ಹೋಗಿರೋದು. ನೋಡಿ, ನಾನು ನನ್ನ ನಮ್ಮ ಅಣ್ಣ ನಮ್ಮ ತಮ್ಮ ಮುಂದ್ಗಡೆ ಹೋಗ್ತಾಯಿದ್ರು, ನಾನು ಹಿಂದ್ಗಡೆ. ಇದು ಸ್ಪೆಷಲ್ ಏನಂತ ನೋಡ್ಬಿಟ್ಟು ಒಳಗಡೆ ಇಲ್ಲೆಲ್ಲ ಕ್ಯೂ ನಿಂತಿದ್ವಿ, ಏನೋ ದೇವ್ರ ಸಿಕ್ತು ಬೇಗ, ಇಲ್ಲಾಂದ್ರೆ ನಮಗೆ ಇನ್ನೂ ಲೇಟ್ ಆಗ್ತಿತ್ತು. ಹಂಗೆ ಬಂದ್ಬಿಟ್ವಿ. ಅಂದರೆ ಏನೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಒಳಗಡೆ ಬಂದ್ವಿ.
Special entry.
ಬಂದ ತಕ್ಷಣ ಗೊತ್ತಾಯ್ತು ಅದು, ಓ ಇದು ಸ್ಪೆಷಲ್ ಅಲ್ಲ ಅಂತೇಳಿ. ಫುಲ್ಲು ಲೈನ್ ಹತ್ತಿತ್ತು ನೋಡಿ. ಇದು ನಮ್ಮದು ಬೆಣ್ಣೆ ಗಣಪತಿ, ಅಲ್ಲಿ ಒಳಗಡೆನೇ ಇದೆ ಬೆಣ್ಣೆ ಗಣಪತಿ. ಇದು ಹೊರಗಡೆ ಗೋಪುರ, ಅಲ್ಲಿ ದರ್ಶನ ಮುಗಿಸ್ಕೊಂಡು ಬಂದ್ಬಿಟ್ಟು ಬೆಣ್ಣೆ ಮಾಡಿರೋ ಗಣಪತಿ ಅಲ್ಲಿ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಯಾಕೆ ಒಳಗಡೆ ವಿಡಿಯೋ ಮಾಡಂಗಿರಲ್ಲ ಸ್ವಲ್ಪ ಅದಕ್ಕೋಸ್ಕರ ನೋಡಿ. ಮತ್ತೆ ಹೊರಗಡೆ ಬಂದ್ಬಿಟ್ಟು ವಿಡಿಯೋ ಮಾಡಿದ್ವಿ. ಗೋಪುರ ಕಳಶ ಅಲ್ಲಿ ಯಾವ ಥರ ಸ್ವಲ್ಪ ವಿಡಿಯೋ ಕ್ಲಿಯರಿಟಿ ಬರಲಿಲ್ಲ, ಮತ್ತೆ ಝೂಮ್ ಕಮ್ಮಿ ಮಾಡ್ಕೊಂಡು ಮತ್ತೆ ಝೂಮ್ ಇನ್ ಮಾಡಬೇಕು ಅಲ್ಲಿ, ಮತ್ತೆ ಕಮ್ಮಿ ಮಾಡ್ಕೊಂಡು. ಯಾಕೆ ಬಿಸಿಲು ಜಾಸ್ತಿ, ಒಂಥರ ಒಂದೊಂಥರ ವ್ಯೂ ಬರುತ್ತೆ ಕ್ಯಾಮ್ರಾದಲ್ಲಿ ಆ್ಯಂಗಲಲ್ಲಿ ಆ ಥರ. ನೋಡಿ ಜನ ಅಂತೂ ಜಾಸ್ತಿ ಇದಾರೆ ಇವತ್ತು, ದರ್ಶನ ಸಿಗಲ್ಲ ಇವತ್ತು, ಅದಕ್ಕೋಸ್ಕರ ಹೊರಗಡೆ ಶುರು ಮಾಡಿಬಿಟ್ಟು ಮನೆಗೆ ಹೋಗೋದು. ನೋಡಿ ಜನ ಜಾಸ್ತಿ ಇದಾರೆ ಮಧ್ಯಾಹ್ನ ಇವಾಗ ಒಂದು ಗಂಟೆ. ಸ್ಪೆಷಲ್ ಎಂಟ್ರಿ, ನಾರ್ಮಲ್ ಎಂಟ್ರಿ ಎಲ್ಲ ಜನ ಜಾಸ್ತಿ ಇದಾರೆ ಇವತ್ತು. ಹ್ಮ್ ನಮಗಂತೂ ಸಿಗಲ್ಲ, ಇಲ್ಲೇ ಶುರು ಮಾಡ್ಬಿಟ್ಟು ಹೋಗೋದು. ಹ್ಮ್ ಜನ ಜಾಸ್ತಿ ಜಾಸ್ತಿ ಇದಾರೆ, ಜನ ಜಾಸ್ತಿ ಇದಾರೆ ಭಾಳ ಜನ. ನೋಡಿ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಜನಗಳ ಸಂಖ್ಯೆ. ಜನ ಜಾಸ್ತಿ, ಕಾಲ್ ಬೇರೆ ಸುಡ್ತಾ ಇದಾವ.
ನೋಡಿ ಜನ ಎಷ್ಟಿದ್ದಾರೆ ಇವಾಗ ಇಲ್ಲಿ. ಕಾಲು ಸುಡ್ತಾ ಚರ ಚರ ಚರ. ಮ್ಯಾಟ್ ಹಾಕಿದಾರೆ ಅಲ್ಲಿ ಅಲ್ಲಿ ಮ್ಯಾಟ್ ಅಂತೂ ಅಲ್ಲಿ ಹಾಕಿದಾರೆ ಅಂತ ಅದ ಒಂದು. ಹಾಂ ಚಲೋ ಎಕ್ಸಿಟ್ ನೋಡ್ರಿ. ಈಗ ಬಂದಂಗೆ ಒಮ್ಮೆ ಬಂದಂಗೆ. ಹಾಂ ಹಾಂ ಸುಡ್ಲತ್ತ ಸುಡ್ಲಿ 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 ಬಾ. ಇಲ್ಲೊಂದು ಫೋಟೋ ಶೂಟ್ ಮುಗಿಸ್ಕೊಂಡು ಹೋಗ್ಬಿಡೋದು. ಏನ್ ಜನಪ್ಪ, ಬಿಸಿಲೇ ಜಾಸ್ತಿ ಐತಿ.
ಹಂಗೆ ನಾನು ಟಚ್ ಜೊತೆ ಒಂದು ಫೋಟೋ ತೆಗಿ ಈಗ.
ಇವ್ರದ್ದೊಂದು ಫೋಟೋ ತೆಗೆದು
ಈ ಕಡೆ ಈ ಕಡೆ ಈ ಕಡೆ ನೋಡಿ. ನಮ್ದು ಹಂಗೆ ಫೋಟೋಗ್ರಾಫರ್ಸ್ ನಾವೊಂದು ಒಂದೇ ಕಲರ್ ಮ್ಯಾಚಿಂಗ್.
ಹುಡುಗಿ ಸ್ವಲ್ಪ ಸೈಡ್ ಬಿಡಿ, ಒಂದ್ ಎರಡು ಫೋಟೋ ಹೊಡ್ಬೇಕು.
ಹಂಗೆ.
ಚಲೋ ಬರ್ರಿ, ಬರೋ ಹೋಗ್ಬರ್ರಿ. ಚಲೋ ಹೋಗೋಣ ಇವಾಗ ನೆಕ್ಸ್ಟ್ Mysore ಪ್ಯಾಲೇಸ್. ಸಾಕಾಯ್ತು ಇಲ್ಲಿ ಇವತ್ತು ಜನ ನೋಡಿ. ಇದು ಎರಡನೇ ಒಂದ್ ಸರಿ ಆಗಿದೆ, ಸರಿ ಆಗಿಲ್ಲ ದರ್ಶನ. ನೆಕ್ಸ್ಟ್ ಟೈಮ್ ನೋಡೋಣ. ಬಾರ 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 ಬಾರ.